ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕತ್ತಾನಿ. ಯಾರೆಲ್ಲ ಇನ್ನೂ ನಮ್ಮ ಚಾನೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದರ್ಶ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವತ್ತು ಯಾವುದೇ ರೀತಿಯಾದಂಥ ಟೈಲರಿಂಗ ವಿಡಿಯೋನ ಹಾಕ್ಲಾಕತ್ತಿಲ್ಲ. ಇವತ್ತೇನೈತಲ್ಲ ಲಾಗ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. tailaring ಜೊತೆಗೆ ನಾ ಮನೆಯೊಳಗೆ ಮಕ್ಕಳಿಗೆಲ್ಲ ಯಾವ ರೀತಿಯಾಗಿ ಟೈಮಿಂಗ್ ಕೊಡ್ತೀನಿ ಮತ್ತು ಇವತ್ತು ಯಾವ ರೀತಿಯಾಗಿ ಮನೆ ಕೆಲಸ ನಡಿತೈತಿ, ಹಾಗೆ tailaring ಕೆಲಸ ಹೆಂಗೆ ಮ್ಯಾನೇಜ್ ಮಾಡ್ತೀನಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ಲಾತ್ತೀರಿ, ಇದೇ ರೀತಿಯಾಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಂಗೆ ಇವಾಗ ಕಾಯಿಪಲ್ಲೆ ಏನೇನು ಮಾಡಿನಲ್ಲ ಹೊಲ್ದೊಳಗೆ ಬಂದೆ ನೋಡ್ರಿ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ಹೇಳಿ. ಇವಾಗ ಟೈಮ್ ಕೂಡ ಆಗೈತಿ. ಅಡುಗೆ ಇವತ್ತು ಯಾವ ರೀತಿಯಾಗಿ ಮಾಡ್ತೀನಿ ಅನ್ನೋದು ಶೇರ್ ಮಾಡ್ತೀನಿ. ಹಾಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ಲಾತ್ತಾರಿ. ಇದೇ ರೀತಿಯಾಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇನ್ನಷ್ಟು ಗ್ರೋ ಆಗ್ಲಕ್ಕ ಎಲ್ಲರ ಸಪೋರ್ಟ ಬೇಕಾ ಬೇಕು ನೋಡ್ರಿ. ಇವಾಗ ನೋಡ್ತಾ ಇರ್ಬೋದು, ಹೊಲದೊಳಗೆ ಬಂದ ವಿಡಿಯೋನ ಸ್ಟಾರ್ಟ ಮಾಡ್ಲಾಕತ್ತೀನಿ. ಇವಾಗ 1000 ಸಬ್ಸ್ಕ್ರೈಬರ ಮತ್ತು 4000 ವಾಚಿಂಗ್ ಟೈಮ್ ಕೂಡ ಎಲ್ಲ ಕಂಪ್ಲೀಟ್ ಆಗೈತಿ. ಇನ್ನು ಗೂಗಲ್ ಪಿನ್ಗೆ ಅಪ್ಲೈ ಮಾಡ್ಬೇಕು ನೋಡ್ರಿ. ಇನ್ನೂ ಡಾಲರ್ ಕಂಪ್ಲೀಟ್ ಆಗಿಲ್ಲ. ಸೊ ಕಂಪ್ಲೀಟ್ ಆದ ನಂತರ ಅಪ್ಲೈ ಮಾಡಿ ಗೂಗಲ್ ಪಿನ್ ಬಂತು ಅಂತಂದ್ರೆ ಅದೊಂದು ಆಸೆ ಐತೆ ನೋಡ್ರಿ. ಬಂತು ಅಂತಂದ್ರೆ ಇನ್ನು ನಮ್ಗೆ ಪೇಮೆಂಟ್ ಬರ್ತತಿ ಅನ್ನೋದು ಫಿಕ್ಸ್ ಆಗ್ತತಿ. ಹಳ್ಳಿ ಒಳಗೆ ಅಂತಂದ್ರೆ ಹೊಲದ ವಾತಾವರಣ ಅಂತಂದ್ರನ ಅಷ್ಟು ಚಂದ ನೋಡ್ರಿ. ಇವಾಗ ಹೊಲದಾಗ ನೋಡ್ತಾ ಇರ್ಬೋದು, ನಮ್ಮ ಮೊದಲಿಗೆ ಆಲ್ರೆಡಿ ಹಲವಾರು ವಿಡಿಯೋ ಒಳಗೆ ನಾವು ಹೊಲದಾಗ ಏನು ಹಾಕಿವಿ ಇಲ್ಲ ಅಂಥೇಳಿ ಒಂದು ಮುಂದಿನ ಹೊಲದೊಳಗೆ ಶೇಂಗಾ ಮತ್ತು ಗೊಂಜಾಳ ಎಲ್ಲನೂ ನಾ ಆಲ್ರೆಡಿ ವಿಡಿಯೋ ಒಳಗೆ ಶೇರ್ ಮಾಡೀನಿ. ನಮ್ಮ ಚಾನಲ್ಗೆ ಇದೇ ರೀತಿಯಾಗಿ ಸಪೋರ್ಟ್ ಮಾಡಿರಿ. ಇಲ್ಲಿ ನೋಡ್ತಾ ಇರ್ಬೋದು ನೋಡ್ರಿ, ಮೊದಲಿಗೆ ಇಲ್ಲಿ ಈರುಳ್ಳಿ ಬೀಜನ ಹಾಕಿದ್ವಿ. ನಮ್ಮ ಅರಣ್ಯ ಏನದಲ್ಲ ನಡುವೆ ಏನು ಸ್ವಲ್ಪ ಎಲ್ಲ ಕಂಟಿನ್ಯೂಸ್ ಆಗಿ ಹಾಕಿದ್ನಿ, ಎಲ್ಲ ಕಿತ್ಬಿಟ್ಟಾನ. ಆವಾಗ ಮೆಣಸಿನ ಗಿಡ ಭಾಳ ಅಂದ್ರೆ ಭಾಳ ಚಲೋ ಬಂದಿದ್ವು. ಇವಾಗ ಕಂಟಿನ್ಯೂಸ್ ಆಗಿ ಮಳೆ ಹತ್ತೈತಲ್ಲ, ಹೀಗಾಗಿ ಒಂದು ಸ್ವಲ್ಪ ಮೆಣಸಿನ ಗಿಡ ಇವಾಗ ಅಷ್ಟೊಂದು ಸರಿಯಾಗಿ ಕಾಣಿಸ್ಲಾಕತ್ತಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಮೆಣಸಿನ್ಕಾಯಿ ಸ್ಟಾರ್ಟ್ ಆಗ್ಲತ್ತವ. ಈ ಕಡೆ ಹೂವು ಸ್ಟಾರ್ಟ್ ಅದಾವ, ಈ ಕಡೆ ಮೆಣಸಿನ್ಕಾಯಿನೂ ಇವಾಗ ಆಗ್ಲಕ್ಕ ಸ್ಟಾರ್ಟ್ ಆಗ್ಯಾವ. ಇದಾದ ನಂತರ ಈರುಳ್ಳಿ ಏನದಲ್ಲ, ಹಸಿ ಈರುಳ್ಳಿ ಪಲ್ಯ ಅದು ಮಾಡ್ಲಕ್ಕ ಯೂಸ್ ಆಗ್ತತಿ ಅಂಥೇಳಿ ಬೇಕಂತೇಳಿ ಹಾಕಿದ್ನಿ. ಒಂದು ಅರ್ಧ ಎಲ್ಲ ಕಿತ್ತಾಗಿ ಮಾಡ್ಯಾನ, ಇನ್ನು ಅರ್ಧ ಉಳ್ದೈತಿ.
ಹಾಗೆ ಇಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿವಿ ನೋಡ್ರಿ, ಕೊತ್ತಂಬರಿ ಹಾಕೀನಿ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ಬೆಂಡೆಕಾಯಿ ಗಿಡನೂ ಹಾಕಿವಿ. ಯಾಕಂತಂದ್ರೆ ಚಟ್ನಿ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಮನೇಲಿ ಎಲ್ಲರೂ ಕೂಡ ತುಂಬಾ ಇಷ್ಟಪಡ್ತೀವಿ. ಹೀಗಾಗಿ ಇದನ್ನು ಹಾಕಿವಿ. ಆಮೇಲೆ ಇಲ್ಲಿ ಅವರೆ ಗಿಡ ನೋಡ್ತಾ ಇರ್ಬೋದು. ಈ ಅವರೆಕಾಯಿ ಏನೈತಲ್ಲ ಇದನ್ನು ಕೂಡ ಪಲ್ಯ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಹೀಗಾಗಿ ಇದನ್ನು ಕೂಡ ಜಾಸ್ತಿ ನಾನು ಹಾಕಿ ನೋಡ್ತಾ ಇರ್ಬೋದು. ಎಲ್ಲ ಇವಾಗ ಹೂ ಸ್ಟಾರ್ಟ್ ಆಗೈತಿ. ಇನ್ನೂ ಅವರೆಕಾಯಿ ಏನೈತಲ್ಲ ಅವರೆಕಾಯಿ ಇನ್ನೂ ಆಗಿಲ್ಲ. ಆಮೇಲೆ ಇವಾಗ ಒಂದು ಸರ್ತಿ ಚಟ್ನಿ ಮಾಡುವಷ್ಟು ಬೆಂಡೆಕಾಯಿ ಆಗಿದ್ವು. ನಾನಿವಾಗ ಅವನ್ನ ತಗೊಂಡು ಹೋಗ್ಬಿಟ್ಟು ಚಟ್ನಿ ಮಾಡಿದ್ನಿ. ನೋಡ್ತಾ ಇರ್ಬೋದು. ಇನ್ನು ಫುಲ್ ಏನು ಗಿಡ ಅದಾವಲ್ಲ ಇವು ಜಾಸ್ತಿ ದೊಡ್ಡ ಆದಂಗೆ ಫುಲ್ ಪಲ್ಯ ಮಾಡೋಷ್ಟು ಹೊಂಟಾವ. ಒಂದು ಸ್ವಲ್ಪ ಹೊಂಟಿದ್ದು ಅವನ್ನ ಚಟ್ನಿ ಮಾಡಿದ್ನಿ. ಆಮೇಲೆ ಸಬ್ಸಿಗೆ ಸೊಪ್ಪು ಬೀಜ ಹಾಕ್ಲಾತೈತಿ ನೋಡ್ರಿ, ಬಿಟ್ಟಿದ್ವಿ. ಇಲ್ಲಿ ಕೂಡ ಒಂದು ಸೈಡ್ ಮೆಣಸಿನ ಗಿಡ ಅದಾವ, ಒಂದು ಸೈಡ್ ಅವ್ರಿ ಗಿಡ ಈ ರೀತಿಯಾಗಿ ಹಾಕಿವಿ. ಆಮೇಲೆ ಇದಾದ ನಂತರ ಇದ್ರೊಳಗೆ ಒಂದು ಸ್ವಲ್ಪ ಟೊಮೆಟೊ ಗಿಡ ಅದ ನೋಡ್ರಿ, ಒಂದು 3-4 ಟೊಮೆಟೊ ಗಿಡ ಅದಾವ. ಆಮೇಲೆ ಮೂಲಂಗಿ ನೋಡ್ತಾ ಇರ್ಬೋದು. ಜಾಸ್ತಿ ನಾವು ಎಷ್ಟು ತಗೋಬೇಕೆಲ್ಲ ತಗೊಂಡು ಮಿಕ್ಕಿದ್ವು ಎಲ್ಲ ಇವಾಗ ಉಬ್ಬಿರ್ಸಾಗ್ಬಿಟ್ಟಾವ ಮೂಲಂಗಿ ಕೂಡ. ಆಮೇಲೆ ಇನ್ನು ಮತ್ತು ಬೀಜ ಹಾಕ್ಬೇಕು ನೋಡ್ರಿ, ಹಾಕ್ಬೇಕಂತ ಬಿಟ್ಟಿವಿ. ಆಮೇಲೆ ರಾಜಗಿರಿ ಸೊಪ್ಪು ನೋಡು ಕೂಡ ನೋಡ್ತಾ ಇರ್ಬೋದು. ನಾನು ಇದನ್ನು ಕೂಡ ಪಲ್ಯ ಇಷ್ಟಪಟ್ಟು ತಿಂತೀವಿ, ಹೀಗಾಗಿ ರಾಜಗಿರಿ ಸೊಪ್ಪು ಕೂಡ. ಸೊ ಅವರೆಕಾಯಿ ನೋಡ್ತಾ ಇರ್ಬೋದು, ಇನ್ನೂ ಕಾಯಿ ಆಗಿಲ್ಲ. ಆಮೇಲೆ ಟೊಮೆಟೊ ಗಿಡ ಏನದಾವಲ್ಲ ಜಾಸ್ತಿ ಹಾಕಿಲ್ಲ, ಯಾಕಂತಂದ್ರೆ ಅಷ್ಟೇ ಒಂದು 4-5 ಗಿಡ ಅದು ಅಂತಂದ್ರೆ ಸಾಂಬಾರ್ಕ ನಡಿತೈತಿ. ಇನ್ನೂ ಹೂ ಬಿಡ್ಲತ್ತಾವ, ಇನ್ನೂ ಕಾಯಿ ಆಗಿಲ್ಲ ಇವಕ್ಕೂ. ಮನೆಯೊಳಗೆ ಕಾಯಿಪಲ್ಲೆ ಇತ್ತಂದ್ರೆ ಏನಾದರೂ ನಾನು ಮಾರ್ನಿಂಗ್ ಟೈಮ್ ಒಳಗೆ ಪಲ್ಯ ಮಾಡ್ಬೇಕಾಯ್ತು ಅಂತಂದ್ರೆ ಆವಾಗಲೇ ತೊಗೊಂಡು ಬಂದು ಮಾಡೋದು. ಈ ಸೈಡ್ ಇಲ್ಲಿ ನೋಡ್ತಾ ಇರ್ಬೋದು ಸೌತೆಕಾಯಿ ಬೀಜ ಕೂಡ ಹಾಕಿವಿ. ಆಮೇಲೆ ಮೆಂತ್ಯ ಸೊಪ್ಪು ನೋಡ್ರಿ, ನಮ್ಗೆ ಯಾವಾಗಲಾದ್ರೂ ಊಟ ಮಾಡೋದ್ ಮುಂದೆ ಜಾಸ್ತಿ ಏನೈತೆ ಹಸಿ ಪಲ್ಯ ನಾವು ತಿಂತೀವಿ. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಮೆಂತ್ಯ ಸೊಪ್ಪನ್ನ ಬೀಜ ಎಲ್ಲ ಉಗಿದ್ಬಿಟ್ಟನಿ. ಮಳೆಯಿಂದಾಗಿ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ದಿನ ಬಿಟ್ರೆ ಪಲ್ಯ ಮಾಡ್ಲಕ್ಕ ಬರ್ತೈತಿ ಇದು. ಇದ್ರೊಳಗೆ ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು, ಮೆಣಸಿನ ಗಿಡ, ಅವರೆ ಗಿಡ, ಬೆಂಡೆ ಗಿಡ ಮತ್ತು ಚೌಳಿ ಗಿಡನೂ ಹಾಕಿದ್ವಿ. ಬಟ್ ಅವು ಯಾಕೋ ಅಷ್ಟೊಂದು ಸರಿಯಾಗಿ ನಾಟಿಲ್ಲ. ಕೊತ್ತಂಬರಿ ಸೊಪ್ಪಂತೂ ಎಲ್ಲ ಪಲ್ಯಕ್ಕೆ ಸಾಂಬಾರ್ಕ ಜಾಸ್ತಿ ಬೇಕಾಗ್ತೈತೆ ಅಂದ್ಕೊಂಡು ಕೊತ್ತಂಬರಿ ಸೊಪ್ಪು ಅಷ್ಟೇ ಜಾಸ್ತಿ ಹಾಕೀನಿ. ರೆಡಿ ಆಗ್ಯಾವ ಎಲ್ಲನೂ ಕೂಡ ಪಲ್ಯ ನೋಡ್ರಿ. ಈ ರೀತಿಯಾಗಿ ನಾವು ಹೊಲದೊಳಗೆ ಇಲ್ಲಿ ನೋಡ್ತಾ ಇರ್ಬೋದು. ಇವು ಅವರೆಕಾಯಿ, ಇವು ಬೇರೆ ನೋಡ್ರಿ. ಇವೇನ್ದಾವಲ್ಲ ಇಲ್ಲಿ ಇವು ಬೇರೆ, ಮತ್ತು ಇವು ಇದಾವಲ್ಲ ಇವು ಎರಡು ಟೈಪ್ ಕೂಡ ಅವರೆಕಾಯಿ ಹಾಕೀನಿ.
ಆಮೇಲೆ ಇಲ್ಲಿ ಸೌತೆಕಾಯಿ ನೋಡ್ತಾ ಇರ್ಬೋದು. ಇವಾಗ ಎಷ್ಟು ಭಾಳ ಅಂದ್ರೆ ಭಾಳ ಆಗ್ಲಾಕತ್ತಾವ. ಡೈಲಿ ಅಂತೂ ಊಟದ ಜೊತೆಗೆ ತಿನ್ಲಾಕ ಸೌತೆಕಾಯಿ ಆಗ್ಲಾಕತ್ತಾವ. ಸಿಕ್ಕಾಪಟ್ಟೆ ಒಮ್ಮೆ ಆಗ್ಲಾಕತ್ವು ಅಂತಂದ್ರೆ ಸೌತೆಕಾಯಿ ಭಾಳ ಆಗ್ತಾವ ನೋಡ್ರಿ ಇವು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಬಿರುಸಾಗೈತಿ. ನಾವು ತಗೊಂಡ ಪಲ್ಯ ಜೋಡಿ ತಿಂದು ಪಲ್ಯ ಮಾಡ್ರೂ ಇದು ಅಷ್ಟು ಟೇಸ್ಟ್ ಆಗ್ತೈತ್ರಿ. ನೋಡ್ತಾ ಇರ್ಬೋದು. ಸೊ ಇಲ್ಲಿ ಆಗೈತಿ, ಆಮೇಲೆ ಇಲ್ಲಿ ಮತ್ತು ಅಲ್ಲಿ ಕೂಡ ನೋಡ್ತಾ ಇರ್ಬೋದು. ಇನ್ನೂ ಭಾಳ ಅಂದ್ರೆ ಭಾಳ ಆಗ್ಯಾವ, ಇನ್ನೊಂದು ಸ್ವಲ್ಪ ಬಿರುಸಾಗ್ಯಾವ. ಒಂದು ಸ್ವಲ್ಪ ಅಂದ್ರೆ ರೊಟ್ಟಿ ಜೊತೆಗೆ ಎಳಿಕಾಯಿ ಇರ್ತಾವಲ್ಲ ಅವನ್ನ ತಿಂತೀವಿ. ನೋಡ್ತಾ ಇರ್ಬೋದು ಇಷ್ಟೊಂದೆಲ್ಲ ಐತಿ. ಬ್ಯಾಸ್ಗೆ ಟೈಮ್ ಒಳಗೆ ಕೂಡ ನಾವು ಜಾಸ್ತಿ ಸೌತೆಕಾಯಿ ಆಗಿರ್ಬೋದು ಮತ್ತು ಬೆಂಡೆಕಾಯಿ ಎಲ್ಲ ರೀತಿ ಕಾಯಿಪಲ್ಯನ ಆಲ್ಮೋಸ್ಟ್ ಅಲ್ಲೆಲ್ಲ ಜಾಸ್ತಿ ತರ್ಲಾಕ ಹೋಗಂಗಿಲ್ಲ. ಒಂದು ಸ್ವಲ್ಪ ಕಾದಿನ ಸೈಡ್ ತೊಗೊಂಡು ಬಂದ್ವಿ ಅಂತಂದ್ರೆ ಒಂದು ವಾರಕ್ಕೆ ಆಗುವಷ್ಟು ಎಲ್ಲ ಪಲ್ಯನ ನಾವು ಇಲ್ಲೇನೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತೀವಿ. ಅಂದ್ರೆ ಒಂದು ಮಾರ್ನಿಂಗ್ ಟೈಮ್ ಒಳಗೆ ಪಲ್ಯ ಇದು ಮಾಡಿದ್ವಿ ಅಂತಂದ್ರೆ ಕಾಳಿನ ಪಲ್ಯನ ಸಂಜೆ ಟೈಮು, ಅಥವಾ ಮುಂಜಾನೆ ಟೈಮಲ್ಲಿ ಕಾಳಿನ ಪಲ್ಯ ಮಾಡಿದ್ವಿ ಅಂತಂದ್ರೆ ಸಂಜೆ ಟೈಮಲ್ಲಿ ಈ ರೀತಿಯಾಗಿ ಸೊಪ್ಪು ಈ ರೀತಿಯಾಗಿ ಪಲ್ಯನ ಮಾಡ್ತೀವಿ. ನೋಡ್ತಾ ಇರ್ಬೋದು ಇದು ಮಳೆ ಜಾಸ್ತಿ ಆಗಿರೋದ್ರಿಂದ ಇಲ್ಲೊಂದು ಸ್ವಲ್ಪ ಒಂದೆರಡು ಸಾಲಾಗುವಷ್ಟು ಮೆಣಸಿನ ಗಿಡ ಎಲ್ಲನೂ ಈ ರೀತಿಯಾಗಿ ಒಣಗಿ ಹೋಗ್ಯಾವ. ಆ ಕಡೆ ಇವು ಏನದಲ್ಲ ಆ ಸೈಡ ಚಲೋ ಅದಾವ, ಕಾಯಿ ಆಗ್ಲಾಕತ್ತಾವು. ಹಾಗೆ ಈ ಬಳ್ಳಿ ಒಳಗೆ ಇಲ್ಲಂತೂ ಸೌತೆಕಾಯಿ ಫುಲ್ ಆಗ್ಯಾವ ನೋಡ್ರಿ. ಇವ ನಾವು ಜಾಸ್ತಿ ಊಟದ ಜೊತೆಗೆ ತಿಂದು ಮಿಕ್ಕಿರ್ತಕ್ಕಂಥ ನೋಡ್ರಿ. ಇವ ಮೇಕೆಗಳಿಗೆ ಅಕ್ಕಾವ ಅಂತ ಹೇಳಿ ಹಿಂಗೆ ಬಿಟ್ಟಿವಿ. ಸೌತೆಕಾಯಿ ಮತ್ತು ಅಲ್ಲಿ ಟೊಮೆಟೊ ಕೂಡ ಆಗ್ಲಾಕ ಸ್ಟಾರ್ಟ್ ಆಗ್ಯಾವ, ಇನ್ನೂ ಕೂಡ ಆಗಿಲ್ಲ. ಗೊಂಜಾಳ ನೋಡ್ರಿ ಈ ರೀತಿಯಾಗಿ ಐತಿ. ಫುಲ್ ಸೌತೆಕಾಯಿ ಹೂವಂತೂ ಬಿಟ್ಟಾವ ನೋಡ್ರಿ. ಇದನ್ನ ಜಾಸ್ತಿ ಇಷ್ಟಪಟ್ಟ ಮನ್ಯಾಗ ಮಕ್ಕಳಾಗಿರ್ಬೋದು ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಆಮೇಲೆ ಇದ್ರ ಜೊತೆಗೆ ಹಾಗಲ ಪಲ್ಯನೂ, ಹಾಗಲಕಾಯಿ ಪಲ್ಯ ಮತ್ತು ಉಪ್ಪಿನಕಾಯಿನೂ ಜಾಸ್ತಿ ಯೂಸ್ ಮಾಡ್ತೀವಲ್ಲ, ಅದನ್ನೂ ಕೂಡ ಬಳ್ಳಿ ಐತಿ ಇಲ್ಲಿ. ಅಲ್ಲಿ ಇನ್ನೊಂದು ಸೈಡ್ ಕೂಡ ಹಾಕಿವಿ. ಸೊ ಹೊರಗಡೆ ಔಟ್ಲುಕ್ಕಿಂಗ ಈ ರೀತಿಯಾಗಿ ಐತಿ. ಇಲ್ಲಿ ನೋಡ್ತಾ ಇರ್ಬೋದು ಮೇವು ಮಾಡಿ ತಂದಿಟ್ಟಿದ್ದೆಲ್ಲ ಫುಲ್ ಎಲ್ಲ ಇಲ್ಲಿ ಸ್ಪ್ರೆಡ್ ಮಾಡಿಬಿಟ್ಟ ನೋಡ್ರಿ ನಮ್ಮ ಆರ್ಯನ. ಸ್ಕೂಲ್ಗೆ ಹೋಗಿಲ್ಲ ಅಂತಂದ್ರೆ ಈ ರೀತಿಯಾಗಿ ಮಾಡ್ತಿರ್ತಾನೆ. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಇಲ್ಲಿ ಮೇವು ಕೂಡ ಮಾಡಿ ತಂದಿಟ್ಟ ನೋಡ್ರಿ ದನಗಳಿಗೆ.
ಮೇವು ಇಟ್ಟನೆ. ಸಂಜೆ ಅಂದ್ರೆ ಸಂಜೆವರೆಗೂ ಮೇಯ್ಸಿ ತಂದಿರ್ತೈತಿ. ಮೇಯ್ದು ಬಂದಿರ್ತಾವೆ. ಮತ್ತು ಸಂಜೆ ಟೈಮ್ ಒಳಗೆ ಹೋಗ್ಲಾಕ ಇಷ್ಟು ಹುಲ್ಲು ಕೊಯ್ಕೊಂಡು ಮನೆ ಹೋಗಿ ಈಗ. ಆಮೇಲೆ ಆ ಮೇಕೆಗಳಿಗೆ ಒಂದ್ ಸ್ವಲ್ಪ ಮೇವು ಕೂಡ ತಂದಿಟ್ಟನಿ. ಇನ್ನೇನೈತಲ್ಲ, ಸ್ವಲ್ಪ ಕೆಲಸ ಆದ ನಂತರ ಇನ್ನು ಟೈಲರಿಂಗ್ನ ಏನಾದರೂ ಆರಿ ವರ್ಕು ಅಥವಾ ಬ್ಲೌಸ್ ಸ್ಟಿಚಿಂಗ್ ಮಾಡೋದೈತೆ ಆಕತನ ನೋಡ್ಬೇಕ್ರಿ, ಇನ್ನು ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಇವಾಗ ಕೆಲಸ ಸ್ಟಾರ್ಟ್ ಆಯ್ತು ನೋಡಿರಿ. ಅಡುಗೆ ಕೂಡ ಕಂಪ್ಲೀಟ್ ಆಯಿತು. ಆಮೇಲೆ ಆಲೂಗಡ್ಡೆ ಪಲ್ಯನೂ ಮಾಡಿದ್ನಿ, ಚಪಾತಿ ಎಲ್ಲ ಕಂಪ್ಲೀಟ್ ಆಗಿತ್ತು. ಹಾಗೆ ಇವಾಗ ವಡಾಪಾವ್ ಬೇಕಂತ ಹೇಳಿ ಜಾಸ್ತಿ ದಿನ ಆಯ್ತು ಕೇಳಾಕತ್ತಿದ್ರು. ಇವತ್ತು ಸ್ಕೂಲ್ ರಜೆ ಇರೋದ್ರಿಂದ ನಾನು ಮಾಡ್ಬೇಕಂತ ಹೇಳಿ ರೆಡಿ ಮಾಡ್ಕೊಂಡಿದ್ನಿ. ಹಾಗೆ ನಿನ್ನೆ ಮೊನ್ನೆ ಏನೈತಲ್ಲ tailaring ವಿಡಿಯೋನ ಬಿಟ್ಟಿದ್ನಿ, ಲಾಗ್ ವಿಡಿಯೋ ಬಿಡ್ಲಾಕಾಗಿರಲಿಲ್ಲ. ಹೀಗಾಗಿ ಜಾಸ್ತಿ ಏನೈತಲ್ಲ ಹೊರಗಡೆ ತಿನ್ನೋದ್ಕಿಂತ ವಡಾಪಾವ್ ಆಗಿರ್ಬೋದು, ಬಜ್ಜಿ ಆಗಿರ್ಬೋದು, ಜಾಮೂನು ಎಲ್ಲ ಆಲ್ಮೋಸ್ಟ್ ಅಲ್ಲಿ ಏನು ಮಾಡೋದಿರ್ತೈತಲ್ಲ ಮನೆಯೊಳಗೆ ಮಾಡ್ಲಿಕ್ಕೆ ಯೂಸ್ ಮಾಡ್ತೀನಿ. ಮುಂಜಾನೆ ಒಳಗೆ ಚಪಾತಿ ಮಾಡೋದು ಕೂಡ ಇವಾಗ ಕಂಪ್ಲೀಟ್ ಆಯಿತು. ಅದಾದ ನಂತರ ಒಂದು ಸ್ವಲ್ಪ ಬಜ್ಜಿ ಕೂಡ ಮಾಡಿದೆ. ಅದ್ರ ಜೊತೆಗೆ ಮೊದಲಿಗೆ ಏನೈತೆಲ್ಲ ವಡಾಪಾವ್ ಬೇಕನ್ಲಕತ್ತಿದ್ರು, ಹೀಗಾಗಿ ಅದನ್ನು ಕೂಡ ಮಾಡ್ಬೇಕಂತ ಹೇಳಿ ಜಾಸ್ತಿ ಏನೈತೆಲ್ಲ ಒಂದು ವಾರಕ್ಕೋ ಅಥವಾ ಒಂದು 15 ದಿನಕ್ಕೋ ಈ ರೀತಿಯಾಗಿ ಫ್ರೈ ಐಟಮ್ನ ಮಾಡಿರ್ತೀವಿ. ಜಾಸ್ತಿ ಅಂತಂದ್ರೆ ಕಡಿಮೆ ಎಣ್ಣೆನ ಯೂಸ್ ಮಾಡಬೇಕಂತ ಆದಷ್ಟು ಟ್ರೈ ಮಾಡ್ತೀವಿ. ಆದರೆ ಹೊರಗಡೆಯಿಂದ ಜಾಸ್ತಿ ತರೋದಕ್ಕಿಂತ ಎಲ್ಲನೂ ಎಷ್ಟಾಗುತ್ತಲ್ಲ ಸಾಧ್ಯ ಅಷ್ಟು ಮನೆಯೊಳಗೆ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ನೋಡಿರಿ. ಇವಾಗ ಲಾಸ್ಟ್ ಕೊನೆಯದಾಗಿ ಮೆಣಸಿನ್ಕಾಯಿನೂ ಕೂಡ ಫ್ರೈ ಮಾಡ್ಲಾಕತ್ತಿದ್ನಿ. ಹಾಗೆ ನಮ್ಮ ಯಶು ಏನದಾಳ, ಯಶು ವಿಡಿಯೋ ಕೂಡ ಮಾಡ್ಲಾಕತ್ತಿದ್ಲು. ನಾವು ಅಡುಗೆ ಸ್ಟಾರ್ಟ್ ಆಗಿತ್ತು. ಮೊದಲಿಗೆ ನಾನು ಸೌತೆಕಾಯಿ ತೋರಿಸಿದ್ನಲ್ಲ, ಸೊ ಅದೇ ಬಳ್ಳಿ ಒಳಗೆ ಏನೈತಲ್ಲ ಇಷ್ಟೊಂದು ಕಾಯಿ ಆಗಿದ್ವು ನೋಡ್ರಿ. ಇವೆಷ್ಟೆಲ್ಲನೂ ಕಾಯಿ ಎಲ್ಲ ಹಣ್ಣಾಗಿಬಿಟ್ಟಿದ್ವು. ಹೀಗಾಗಿ ಮೇಕೆಗಳಂತೂ ಸಿಕ್ಕಾಪಟ್ಟೆ ತಿಂತಾವ. ಹೀಗಾಗಿ ಮಾರ್ನಿಂಗ್ ಟೈಮ್ ಒಳಗೆ ಒಂದೆರಡು ಕಾಯಿ ಏನದಾವಲ್ಲ ಹೋಗಿಟ್ಟಿದ್ನಿ, ಮತ್ತು ಸಂಜೆ ಟೈಮ್ ಒಳಗೆ ಹಾಕ್ಲಾಕ ಬರ್ತೈತೆ ಅಂಥೇಳಿ ಇಷ್ಟೂ ತೊಗೊಂಡ ಬಂದಿದ್ವಿ. ಹಾಗೆ ಇನ್ನು ಅಡುಗೆ ಏನೈತಲ್ಲ ಮಕ್ಳು ಮನ್ಯಾಗಿದ್ರು ಅಂತಂದ್ರೆ ಫುಲ್ ಡೇ ಹಾಗೆ ಕಂಟಿನ್ಯೂಸ್ ಆಗಿ ಸ್ಟಾರ್ಟ್ ಇರತೈತಿ. ಇವಾಗ ಏನೈತಲ್ಲ ಇವು ಸಾಂಬಾರು ಮಾಡಂತ ಹೇಳಿ ಅನ್ಲಾಕತ್ತಿದ್ರ, ಹೀಗಾಗಿ ತೆಂಗಿನಕಾಯಿನೂ ಕೂಡ ಇವಾಗ ತೆಗಿಲಾಕತ್ತೀನಿ.
ಬಿಳಿ ಬಲ್ಲ ಆಯಿ ಅಂಗಡ್ಯಾಗ ಬಲ್ಲೋಡಿ ನನ್ನ ನೋಟಿ ಹಲ್ಲೊಲ್ಲಿ.
ಹಾಂ ಹಾಂ, ನಿಲ್ಲಲ್ಲೇ. ಹಾಂ.
ಕುಳಿತಾಡೋ ಜಿಗಿತಾಡೋ ಜಿಕ್ಕಿ ಜಿಗದಾಳು ಜಿಗಿತಾಳೋ.
ಮತ್ತೇನ ಕೊಡ್ತು ಚಪ್ಪಾಳೆ, ಸಾಧನ ಸಾಧನ ಚಪ್ಪಾಳೆ.
ಕುಣಿತಾ ಕುಣಿತಾ.
ಹಾಂ,
ಹಾಗೆ ಮಧ್ಯಾಹ್ನ 1 ಗಂಟೆ ಆಗಿತ್ತು ನೋಡ್ರಿ. ಹಾಗೆ ಒಂದಿಷ್ಟು ಕಸ್ಟಮರ್ಸ್ ಬಂದಿದ್ದರು, ಒಂದು ಬಟ್ಟೆನ ಆಲ್ಟ್ರೇಷನ್ ಮಾಡಿಕೊಡ್ಬೇಕಾಗಿತ್ತು. ಇವಾಗ tailaring ಮಾಡ್ಲಾಕತ್ತೀವಿ ಅಂತಂದ್ರೆ ಹೊಸ ಬಟ್ಟೆನೇ ನಾವು ಸ್ಟಿಚ್ ಮಾಡಿಕೊಡ್ತೀವಿ, ಮತ್ತು ಆಲ್ಟ್ರೇಷನ್ ಮಾಡಿ ಕೊಡೋಂಗಿಲ್ಲ, ಹಳೆ ಬಟ್ಟೆ ಸ್ಟಿಚ್ ಮಾಡಿಕೊಡೋಂಗಿಲ್ಲ ಅಂತಂದ್ರೆ ಕಸ್ಟಮರ್ಸ ಗ್ಯಾರಂಟಿಯಾಗಿ ಕಡಿಮೆ ಆಗ್ತಾರಂತ ಹೇಳ್ಬೋದು. ಯಾಕಂತಂದರೆ ಇವಾಗ ನಮ್ಗೆ ಕಸ್ಟಮರ್ಸ ಬ್ಲೌಸ್ ಸ್ಟಿಚ್ ಕೊಡ್ಲಾತಾರಂತಂದ್ರೆ ಹಳೆ ಬಟ್ಟೆನೋ ಅಥವಾ ಯಾವುದಾದ್ರೂ ಹೊಸ ಬಟ್ಟೆ ಆಲ್ಟ್ರೇಷನ್ ಮಾಡೋದಿತ್ತು ಅಂತಂದ್ರೆ ಬೇರೆ ಕಡೆ ಹೋದ್ರೆ ಅವರು ಸ್ಟಿಚ್ ಮಾಡಿ ಖಂಡಿತವಾಗ್ಲೂ ಕೊಡೋಂಗಿಲ್ಲ. ಯಾಕಂತಂದ್ರೆ ಯಾರೇ ಆದರೂ ನಮ್ಮ ಹತ್ರ ಆಲ್ಟ್ರೇಷನ್ಗೆ ಬಂದು ಬಟ್ಟೆ ಬೇರೆಯವ್ರ ಹತ್ರ ಹೋದರೂ ಕೂಡ ನಾವಾದ್ರೂ ರಿಜೆಕ್ಟ್ ಮಾಡೇ ಮಾಡ್ತೀವಿ. ಹೀಗಾಗಿ ನಾವು ಕಸ್ಟಮರ್ಸ ನಾವು ಜಾಸ್ತಿ ಮಾಡಬೇಕು ಅಂತಂದ್ರೆ ಅವ್ರು ಕರೆಕ್ಟ್ ಟೈಮ್ಗೆ ನಾವು ಬಟ್ಟೆನ ಸ್ಟಿಚ್ ಮಾಡಿ ಕೊಡೋದ್ರ ಜೊತೆಗೆ ಆಲ್ಟ್ರೇಷನ್ ಆಗಿರ್ಬೋದು, ಯಾವುದಾದ್ರೂ ಸ್ಟಿಚ್ ಹಾಕಿ ಕೊಡೋದಾಗಿದ್ದರೆ ನಾವು ಮಾಡಿ ಅದ್ರ ಜೊತೆಗೇನೆ ಕೊಡಲೇಬೇಕಾಗ್ತೈತಿ. ಹೀಗಾಗಿ ಅರ್ಜೆಂಟಾಗಿ ಬೇಕು ಅಂತ ಹೇಳತ್ರು. ಹಾಗೆ ತಂದ ಕೂಡಲೇ ನಾನು ಅವ್ರಿಗೆ ಒಂದು 10 ನಿಮಿಷ ನಿಂತ್ಕೊಳ್ಳಿ, ನಾನು ಆಲ್ಟ್ರೇಷನ್ ಮಾಡಿ ಕಂಪ್ಲೀಟ್ ಮಾಡಿ ಕೊಡ್ತೀನಿ ಅಂತ ಹೇಳಿದೆ. ಯಾಕಂತಂದರೆ ಇದಕ್ಕೋಸ್ಕರ ಅಂತ ಹೇಳಿ ಒಂದಿಷ್ಟು ಟೈಮಿಂಗ್ ನಾವು ಸ್ಪೆಂಡ್ ಮಾಡಿರ್ತೀವಿ, ಥ್ರೆಡ್ ಕೂಡ ನಾವು ಯೂಸ್ ಮಾಡಿರ್ತೀವಿ ಅಂದಮೇಲೆ ಒಂದಿಷ್ಟು ನಾನು ಚಾರ್ಜ್ ಕೂಡ ಮಾಡ್ತೀನಿ. ಯಾಕಂತಂದ್ರೆ ಸ್ವಲ್ಪ ಫಿಟ್ಟಿಂಗ್ ಮಾಡೋದು ಮತ್ತು ಆಲ್ಟ್ರೇಷನ್ ಮಾಡೋದು ಇದೇ ರೀತಿಯಾಗಿ ಜಾಸ್ತಿ ಇತ್ತು ಅಂದರೂ 20ಯಿಂದ 30 ರುಪೀಸ್ವರೆಗೂ ನಾನು ಚಾರ್ಜಸ್ನ ಮಾಡ್ತೀನಿ. ಯಾಕಂತಂದರೆ ಇವಾಗ ಹಲವಾರು ಒಂದಿಷ್ಟು ಆಲ್ಟ್ರೇಷನ್ ಮಾಡೋ ಟೈಮ್ ಒಳಗೆ ಒಂದು ನಮ್ಮದು ನಾರ್ಮಲ್ ಬ್ಲೌಸ್ ಆಗಿರ್ಬೋದು ಸ್ಟಿಚ್ ಕಂಪ್ಲೀಟ್ ಆಗ್ತೈತಿ. ನಾನು ಎಷ್ಟು ಆಲ್ಟ್ರೇಷನ್ ಮಾಡಲಿಕ್ಕೆ ಎಷ್ಟು ಟೈಮಿಂಗ್ ಹಿಡಿಯುತ್ತಲ್ಲ ಆ ಟೈಮಿಂಗ್ ಮೇಲೆ ನಾನು ಚಾರ್ಜಸ್ನ ಮಾಡ್ತೀನಿ. ಹಾಗೆ ಇವತ್ತೇನೈತಲ್ಲ ಯಾವುದೇ ರೀತಿಯಾಗಿ tailaringನ ವಿಡಿಯೋನ ಹಾಕಿಲ್ಲ. ಯಾಕಂತಂದ್ರೆ ಒಂದಿಷ್ಟು ಬ್ಲೌಸಸ್ ಡಿಸೈನ್ ಬ್ಲೌಸ್ನ ನಾನು ಸ್ಟಿಚ್ ಮಾಡಬೇಕು, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ಆದರೆ ಜಾಸ್ತಿ ಹಳ್ಳಿ ಒಳಗಂತಂದರೆ ಡೈಲಿ ವಿಯರ್ಗಾಗಿ ನಾರ್ಮಲ್ ಬ್ಲೌಸ್ನ ಸ್ಟಿಚ್ ಮಾಡಿಸ್ತಿರ್ತಾರೆ. ಹೀಗಾಗಿ ಒಂದಿಷ್ಟು ಅವೇ ನಾರ್ಮಲ್ ಬ್ಲೌಸ್ನ ನಾನು ಸ್ಟಿಚ್ ಮಾಡೋದೈತಿ. ಹೀಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಲಿಕ್ಕೆ ಆಗ್ತಾನೆ ಇಲ್ಲ. ಹಾಗೆ ಒಂದಿಷ್ಟು 30 ಎದೆ ಸುತ್ತಳತೆ ಆಗಿರ್ಬೋದು, 32, 40 ಈ ರೀತಿಯಾಗಿ ಹಲವಾರು ಒಂದು ಮೆಜರ್ಮೆಂಟ್ ಇರ್ತಕ್ಕಂಥ ಬ್ಲೌಸನ್ನು ನಾನು ಕಟಿಂಗು ಮತ್ತು ಅದ್ರ ಜೊತೆಗೆ ಸ್ಟಿಚಿಂಗ್ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀನಿ. ಅತಿ ಕಡಿಮೆ ಸಮಯದೊಳಗೆ ಸ್ಟೆಪ್ ವೈಸ್ ನಾವು ಬ್ಲೌಸ್ನ ಯಾವ ರೀತಿಯಾಗಿ ಕಡಿಮೆ ಸಮಯದೊಳಗೆ ಕಂಪ್ಲೀಟ್ ಮಾಡಬೇಕು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ.
ಹೀಗೆ tailaring ಜೊತೆಗೆ ನಾವು ಒಂದಿಷ್ಟು ಅರ್ನಿಂಗ್ ಕೂಡ ಮಾಡ್ಬೋದು. ಏನು ಮಧ್ಯಾಹ್ನ ಟೈಮ್ ಒಳಗೆ ನಾವು ಫ್ರೀ ಕೂತ್ಕೊಳ್ಳೋ ಬದಲು ಈ ರೀತಿಯಾಗಿ ಮಾಡಿಕೊಟ್ರೆ, ಇವಾಗ ಆಲ್ಟ್ರೇಷನ್ ಎಲ್ಲ ಕೂಡಿ 120 ರೂಪಾಯಿ ನಾನು ಚಾರ್ಜ್ ಮಾಡಿದೆ. ಇವಾಗ ನಂತರ ಒಂದು ಲೈನಿಂಗ್ ಬ್ಲೌಸ್ನ ಸ್ಟಿಚ್ ಮಾಡಿದಟ್ಟು ನಾನು ಅರ್ನಿಂಗ್ ಮಾಡ್ಬೋದು. ಯಾಕಂತಂದ್ರೆ ಮನೆ ಕೆಲಸ ಮಾಡಿಕೊಂಡು, ಮನೆಯಲ್ಲಿ ಅಡ್ಗೆ ಮಾಡಿಕೊಂಡು, ಚಿಕ್ಕ ಮಕ್ಳು ಇರೋ ಕಾರಣದಿಂದಾಗಿ ಅವ್ರನ್ನ ನೋಡಿಕೊಂಡು ಈ ರೀತಿಯಾಗಿ ಒಂದಿಟ್ಟು ಫ್ರೀ ಟೈಮ್ ಒಳಗೆ ನಾವು ಚಿಕ್ಕ ಪುಟ್ಟ ಅರ್ನಿಂಗ್ ಆದ್ರೂ ನಾವು ಅದನ್ನ ಮ್ಯಾನೇಜ್ ಮಾಡಿಕೊಂಡು ನಾವು ಕೆಲಸ ಸ್ಟಾರ್ಟ್ ಮಾಡಿದ್ವಿ ಅಂತಂದ್ರೆ ಮುಂದೊಂದು ದಿನ ಜಾಸ್ತಿ ನಮ್ಗೆ ಅರ್ನಿಂಗ್ ಆಗ್ಲಕ್ಕೆ ಸ್ಟಾರ್ಟ್ ಆಗ್ತೈತಿ ಅನ್ನೋದು ನನ್ನ ಅನಿಸಿಕೆ ನೋಡಿರಿ. ಯಾಕಂತಂದ್ರೆ ಮನೇಲಿ ಇದ್ಕೊಂಡು ಈ ರೀತಿಯಾಗಿ ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡೋದ್ರಿಂದ ಆಗಿರಬಹುದು. ಹಲವಾರು ಇನ್ನೂ ನನ್ನ ಹತ್ರ ಸಾರಿ ಏನದಲ್ಲ ಕುಚ್ಚು ಕಟ್ಟಲಿಕ್ಕೆ ಅಂಥೇಳಿ ಒಂದೆರಡು ಸಾರಿ ಬಂದಾವ, ಅವನು ಕೂಡ ಇನ್ನೂ ರೆಡಿ ಮಾಡಬೇಕು. ಯಾಕಂತಂದ್ರೆ ಕಲರ್ ಥ್ರೆಡ್ ಇರಲಿಲ್ಲ, ಹೋದ ನಂತರ ಸಿಲ್ಕ್ ಥ್ರೆಡ್ನ ತೊಗೊಂಡು ಬಂದು ಅದನ್ನ ಕುಚ್ಚು ಕಟ್ಟಬೇಕು ಅನ್ನೋ ಕಾರಣಕ್ಕಾಗಿ ಅವನು ಕೂಡ ಎತ್ತಿಟ್ಟೀನಿ. ಇನ್ನೂ ಒಂದು ಸ್ವಲ್ಪ ಪಿಕೋ ಫಾಲ್ ಮಾಡುವುದಾವ, ಇನ್ನೂ ಹಲವಾರು ಬ್ಲೌಸಸ್ನ ಸ್ಟಿಚ್ ಮಾಡುವುದಾವ. ಇವಾಗೇನೈತೆಲ್ಲ ನಾವು ತೋಟದೊಳಗಿದ್ದರೂ ಕೂಡ ಅರ್ನಿಂಗ್ನ ಮಾಡ್ಲಾಕತ್ತೀವಿ. ಈಗ ನೋಡ್ತಾ ಇರ್ಬೋದು, ಆರಿ ವರ್ಕ್ ಕೂಡ ನಾನು ಪ್ರಾಕ್ಟೀಸ್ ಮಾಡ್ಲಾಕತ್ತಾನಿ. ಟೈಮ್ ಬಂದ 3 ಗಂಟೆ ಆಗಿತ್ತು. ಒಂದಿಷ್ಟು ಆಲ್ಟ್ರೇಷನ್ ಮಾಡಿಕೊಟ್ಟಿದ್ನಿ, ಒಂದು ನಾರ್ಮಲ್ ಬ್ಲೌಸ್ನ ಕಟ್ಟಿಂಗ್ ಕೂಡ ಮಾಡಿ ಇಟ್ಟಿದ್ನಿ. ಅದನ್ನ ಇನ್ನು ಸಂಜೆ ಟೈಮ್ ಒಳಗಾದ್ರೂ ಟೈಮಿಂಗ್ ಸಿಕ್ಕರೆ ಸ್ಟಿಚ್ ಮಾಡಬೇಕು, ಇಲ್ಲ ನಾಳೆಗಾದರೂ ಸ್ಟಿಚ್ ಮಾಡ್ಬೇಕಂಥೇಳಿ ಒಂದಿಷ್ಟು ಸ್ಲೀವ್ನ ನಾನು ಒಂದು ಬ್ಲೌಸ್ಗೆ ವರ್ಕ್ ಮಾಡ್ಬೇಕಂಥೇಳಿ ಅಂದ್ಕೊಂಡಿದ್ನಿ. ಹೀಗಾಗಿ ಅದನ್ನು ನಾನು ಒಂದು ವೇಸ್ಟ್ ಬಟ್ಟೆನ ತೊಗೊಂಡು ಈ ರೀತಿಯಾಗಿ ಒಂದಿಷ್ಟು ಡಿಸೈನ್ಸ್ನ ನಾನು ಪ್ರಾಕ್ಟೀಸ್ ಮಾಡ್ಲಾಕತ್ತಾನಿ. ಲಿಪ್ ಡಿಸೈನ್ ಆಗಿರ್ಬೋದು, ಚೈನ್ ಸ್ಟಿಚ್ ಆಗಿರ್ಬೋದು, ಹಾಗೆ ಜರ್ದೋಸಿನ ಯಾವ ರೀತಿಯಾಗಿ ಯೂಸ್ ಮಾಡೋದಾಗಿರ್ಬೋದು, ಹೀಗೆ ಒಂದಿಷ್ಟು ನಾನು ಡಿಸೈನ್ನ ಪ್ರಾಕ್ಟೀಸ್ನ ಮಾಡ್ಲಾಕತ್ತೇನಿ. ಒಂದು ಸ್ಲೀವ್ ಡಿಸೈನ್ನ ಮಾಡಬೇಕು ಅಂದ್ಕೊಂಡು ಇವಾಗ ಥ್ರೆಡ್ಡಿಂದ ನಾವು ಯಾವ ರೀತಿಯಾಗಿ ಸ್ಟಿಚ್ನ ಹಾಕೋದು ಅಂಥೇಳಿ ಅದನ್ನು ಕೂಡ ಪ್ರಾಕ್ಟೀಸ್ ಮಾಡ್ಲಾಕತ್ತೀನಿ. ಯಾವುದೇ ರೀತಿಯಾಗಿ ನಾವು ವರ್ಕ್ ಆಗಿರ್ಬೋದು ಮತ್ತು ಎಂಬ್ರಾಯ್ಡ್ರಿ ಆಗಿರ್ಬೋದು, ಸ್ಟಿಚಿಂಗ್ ಜೊತೆಗೆ ಅವು ತುಂಬಾ ನಮ್ಗೆ ಸಪೋರ್ಟ್ ಆಕತಿ ಅಂತ ಹೇಳ್ಬೋದು. ಯಾಕಂತಂದ್ರೆ ಕಸ್ಟಮರ್ಸ್ ಜಾಸ್ತಿ ಆಗ್ಬೇಕಂತಂದ್ರೆ ಇದು ತುಂಬಾ ಇಂಪಾರ್ಟೆಂಟ್. ಯಾಕಂತಂದ್ರೆ ವರ್ಕ್ ಜೊತೆಗೆ ನಾವು ಬ್ಲೌಸ್ ಸ್ಟಿಚ್ ಮಾಡಿದ್ವಿ ಅಂತಂದ್ರೆ ಕಸ್ಟಮರ್ಸ್ ಕೂಡ ಜಾಸ್ತಿ ಆಗ್ತಾರೆ ಮತ್ತು ನಮ್ಮ ಅರ್ನಿಂಗ್ ಕೂಡ ಜಾಸ್ತಿ ಆಗ್ತೈತಿ. ಯಾಕಂತಂದ್ರೆ ನಾವು ಇವಾಗ ಒಂದಿಷ್ಟು ಒಂದು ತಿಂಗಳು 2 ತಿಂಗಳು ನಾವು ಕಷ್ಟಪಟ್ಟು ಕಲ್ತ್ವಿ ಅಂತಂದ್ರೆ ನಾವು ವಿದ್ಯೆ ಅನ್ನೋದು ಏನೈತಲ್ಲ ನಮ್ಮ ಯಾವತ್ತೂ ಕೈ ಬಿಡೋಂಗಿಲ್ಲ, ಕೈ ಹಿಡ್ದೇ ಇರ್ತೈತಿ. ಪ್ರತಿಯೊಂದು ವಿಡಿಯೋ ಒಳಗೆ ಹೇಳ್ತೀನಿ ನಾನು, ಸತತವಾಗಿ ಪ್ರಯತ್ನ ಪಟ್ರಿ ಅಂತಂದ್ರೆ ನಿಮ್ಗೆ ಮುಂದೊಂದು ದಿನ ಪ್ರತಿಫಲ ಅನ್ನೋದು ಸಿಕ್ಕ ಸಿಗ್ತೈತಿ. ಹೀಗಾಗಿ ನಾನು ಇವಾಗ ಮನೆ ಕೆಲಸ ಆಯಿತು, ಒಂದಿಷ್ಟು ಆಲ್ಟ್ರೇಷನ್ ಕೂಡ ಮಾಡಿಕೊಟ್ಟಿದ್ನಿ. ಮತ್ತು ಬ್ಲೌಸ್ ನಂತರ ಸಂಜೆ ಟೈಮ್ ಒಳಗೆ ಟೈಮಿಂಗ್ ಸಿಕ್ಕರೆ ಸ್ಟಿಚ್ ಮಾಡಬೇಕು ಅಂಥೇಳಿ ಅಂದ್ಕೊಂಡು ಇವಾಗ ವಿಡಿಯೋನ ಮಾಡ್ಲಾಕತ್ತೀನಿ. ಹಾಗೆ ನಮ್ಮ ಯಶು ಇದ್ದಳಲ್ಲ, ನಾನು ವರ್ಕ್ ಮಾಡ್ಲಾಕತ್ತೀನಿ, ಅವಳು ಕೂಡ ವಿಡಿಯೋ ಮಾಡ್ಲಾಕತ್ತೇವು.
ಹಾಗೆ ಏನೈತಲ್ಲ ಇವಾಗ ಸಾಂಬಾರ್ಗೆ ಒಗ್ಗರಣೆ ಕೊಟ್ಟು ಕೂಡ ಅದನ್ನು ಬಂದೀನಿ. ಇನ್ನೂ ಒಂದಿಷ್ಟು ಚಪಾತಿ ಮಾಡಿದ್ದು ಮಧ್ಯಾಹ್ನ ಊಟ ಮಾಡಿದ್ರು. ಇನ್ನು ಏನು ಮಾಡಪ್ಪ ಮಾಡಿದ್ನೆಲ್ಲ ಅದ್ರ ಜೊತೆ ಸಾಂಬಾರು ಬೇಕಂತೇಳಿ ಇನ್ನೂ ತಿಂದಿಲ್ಲಾಗಿದ್ರು. ಇನ್ನು ತಿನ್ಬೇಕಂತ ಹೇಳಿ ಎಲ್ಲರೂ ರೆಡಿ ಆಗ್ಲತ್ತಿರು. ಒಂದಿಷ್ಟು ಟೈಮ್ ಒಳಗೆ ನಾನು ಈ ವರ್ಕ್ನ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಬೇಕಂತೇಳಿ ತಗೊಂಡ ಕುಂತ್ಕೊಂಡಿದ್ದೆ. ಹಾಗೆ ನಮ್ಮ ಅರಣ್ ಕೂಡ ಹೊರಗಡೆ ಆಟ ಆಡ್ಲಕತ್ತಿದ್ದ. ಹಾಗೆ ಇದ್ರೊಳಗೆ ದಿನ ಪ್ರಾಕ್ಟೀಸ್ ಮಾಡ್ಬೇಕು ನೋಡ್ರಿ. ಚೈನ್ ಸ್ಟಿಚ್ ಹಾಕಬೇಕಾದ್ರನ ತುಂಬಾ ಕಷ್ಟ ಆಗ್ತಿತ್ತು, ಇದು ಬರುತ್ತೋ ಇಲ್ಲೋ ಅಂಥೇಳಿ. ಇವಾಗ ಏನೈತಲ್ಲ ಆರಾಮಾಗಿ ಫಾಸ್ಟಾಗಿ ಚೈನ್ ಸ್ಟಿಚ್ ಅಂತೂ ಹಾಕ್ಲಕ್ಕೆ ಬರ್ಲಾತತಿ. ಈ ರೀತಿಯಾಗಿ ಇನ್ನೊಂದಿಷ್ಟು ಪ್ರಾಕ್ಟೀಸ್ ಬೇಕು ಅಂತ ಹೇಳಿ ಒಂದಿಷ್ಟು ವರ್ಕ್ ಮಾಡ್ಕೊತ ಹೇಳಿ ಕೂತಿದ್ನಿ. ಇಷ್ಟೇ ಪ್ರಾಕ್ಟೀಸ್ ಮಾಡಿ ಅದನ್ನ ಎತ್ತಿಟ್ಬಿಟ್ಟು ನಾನು ಸಾಂಬಾರನ್ನ ಇಲ್ದಕ್ಕಾಗಿ ಇನ್ನೂ ತಿಂದಿಲ್ಲಾಗಿದ್ರೆ ಹೀಗಾಗಿ ಅದನ್ನು ಕೂಡ ಸಾಂಬಾರು ರೆಡಿ ಮಾಡಿ ಎಲ್ರಿಗೂ ಕೂಡ ಕೊಡ್ಲಾಕತ್ತೀನಿ. ಟೈಮ್ ಬಂದ 3:30 ಆಗಿತ್ತು. ಸಂಜೆ ಟೈಮ್ ಒಳಗೆ ಮಾಡ್ತೇನೆ ಅಂತ ಹೇಳಿ ಮಧ್ಯಾಹ್ನದಾಗ ಮಾಡಿಕೊಡು ಅಂತ ಹೇಳಿದ್ರು. ಈ ರೀತಿಯಾಗಿ ಮನೆಯೊಳಗನ ಮಾಡಿದ್ನಿ ನೋಡಿರಿ. ಇದ್ರ ಜೊತೆಗೆ ಬಜ್ಜಿ ಕೂಡ ಒಂದು ಸ್ವಲ್ಪ ಮಾಡಿದ್ನಿ. ಇದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡಿ ಸಾಂಬಾರು ಇವಾಗ ಮಧ್ಯಾಹ್ನದಾಗ ತಿನ್ಲತ್ತಾರ ನೋಡ್ರಿ. ಈ ರೀತಿ ಇತ್ತು. ಹಾಗೆ ಸಂಜೆ ಟೈಮ್ ಒಳಗೆ ನೋಡ್ರಿ ಈ ರೀತಿಯಾಗಿ ಒಂದು ಐನಿಕ್ ಬ್ಲೌಸ್ನ ನಾನು ಸ್ಟಿಚಿಂಗ ಮತ್ತು ಇದನ್ನ ಕಟಿಂಗ್ ವಿಡಿಯೋನ ನಾನು ನಿನ್ನೆ ಏನೈತಲ್ಲ ಮೊದಲಿಗೆ ಇವಾಗ ಲಾಗ್ ವಿಡಿಯೋ ಬಿಡೋದಕ್ಕಿಂತ ಮುಂಚೆ ಈ ಐನೆಕ್ ಬ್ಲೌಸ್ ಕಟಿಂಗ್ನ ನಾನು ವಿಡಿಯೋನ ಹಾಕೀನಿ. ಇದನ್ನ ನೋಡಿ ನಮಗೆ ಸಪೋರ್ಟ್ ಮಾಡಿರಿ. ಯಾಕಂತಂದ್ರೆ ಈ ರೀತಿಯಾಗಿ ಬ್ಲೌಸ್ನ ಸ್ಟಿಚ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ನಿ. ಬಟ್ ಏನೈತಲ್ಲ ಯಾರು ಕಸ್ಟಮರ್ಸ ಸ್ಟಿಚಿಂಗ್ ಮಾಡಿಸಿದ್ರು ಅಂತಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ನಿ. ಹಾಗೆ ಯಾರೂ ಇನ್ನೂವರೆಗೂ ಜಾಸ್ತಿ ಏನೈತಲ್ಲ ಇಷ್ಟಪಡಲಿಲ್ಲ, ಈ ರೀತಿಯಾಗಿ ಬ್ಲೌಸ್ನ ಯಾರೂ ಸ್ಟಿಚಿಂಗ್ ಮಾಡಿಸಿರ್ಲಿಲ್ಲ. ಹೀಗಾಗಿ ನಂದೇ ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡು ಇವತ್ತು ಬ್ಲೌಸ್ನ ಸ್ಟಿಚಿಂಗ ಮಾಡಿದ್ನಿ. ಇವಾಗ ನೋಡ್ತಾ ಇರ್ಬೋದು ನಮ್ಮ ಹೊಲದೊಳಗೆ ಬೆಳೆದಿರ್ತಕ್ಕಂಥ ಒಂದು ಕಾಯಿಪಲ್ಲೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇನ್ನೂ ಕೂಡ ಇವು ಅವರೆಕಾಯಿನೂ ಆಗ್ತಾವ. ಇವತ್ತಿನ ವಿಡಿಯೋ ಇಲ್ಲಿಗೆ ಏನು ಮಾಡ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.